Hi guys, ನಮಸ್ಕಾರ, welcome back to my channel. ಇವತ್ತು ನಾವು ಫ್ಯಾಮಿಲಿ ಸಮೇತ ರಾಯರ ದರ್ಶನಕ್ಕೋಸ್ಕರ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ನಾವು ಬೆಳಗ್ಗೆ ಹಾಸನ್ ಬಿಡುವಾಗ ಇನ್ನು ಮೂರು ಮುಕ್ಕಾಲಾಗಿತ್ತು ಬೆಳಗಿನ ಜಾವ. ಸೊ ಬೇಗ ಬಿಟ್ಟರೆ ಬೇಗ ರೀಚ್ ಆಗ್ತೀವಿ ಅಂತ ಹೇಳ್ಬಿಟ್ಟು ಬೇಗನೆ ಹೊರಟ್ವಿ. ಇಲ್ಲಿ ಇಷ್ಟು ಬೆಳ ಬೆಳಗ್ಗೆನೆ ಆ ಚಳಿಲಿ ಒಂದಷ್ಟು ಜನ ಪಾದಯಾತ್ರೆ ಹೋಗ್ತಾ ಇದ್ರು ಧರ್ಮಸ್ಥಳಕ್ಕೆ. ಅವ್ರು ಯಾರೂ ಸ್ಲಿಪ್ಪರ್ ಕೂಡ ಹಾಕಿರ್ಲಿಲ್ಲ. ಮೋಸ್ಟ್ಲಿ ಅವರೆಲ್ಲ ರಾತ್ರಿ ಎಲ್ಲಾನು ನಡ್ಕೊಂಡು ಹೋಗ್ತಾ ಇದ್ರು ಅಂತ ಅನ್ಸುತ್ತೆ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ಳೋಣ ಅವ್ರ ಭಕ್ತಿಗೆ. ಹೋಗ್ತಾ ಹೋಗ್ತಾ ಆಲ್ರೆಡಿ ಬೆಳಗಾಗಕ್ಕೆ ಸ್ಟಾರ್ಟ್ ಆಯಿತು. ನಾವು ಹೋಗ್ಬೇಕಾದ್ರೆ ಬೋರ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಓಲ್ಡ್ ಸಾಂಗ್ಸ್ನ ಕೇಳ್ಕೊಂಡು ಹೋಗ್ತಾ ಇದ್ವಿ. ಹಳೆ ಸಾಂಗ್ಸ್ನ ಕೇಳೋದೇ ಒಂಥರ ಖುಷಿ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ.
ರೈಟ್ಗ ಲೆಫ್ಟ್ಗ?
ಹಾಗೆ ಮಧ್ಯೆ ಸ್ವಲ್ಪ ಬ್ರೇಕ್ ತಗೊಂಡು ಅಲ್ಲಿ ಇಲ್ಲಿ ನಿಲ್ಸ್ಕೊಂಡು ನಾವು ಮಂತ್ರಾಲಯ ರೀಚ್ ಆಗೋ ಅಷ್ಟರಲ್ಲಿ ಹನ್ನೊಂದು ಗಂಟೆ ಆಗಿಬಿಟ್ಟಿತ್ತು. ಈಗಿನ್ನೇನು ನಾವು ರೀಚ್ ಆದ್ವಿ. ಮಂತ್ರಾಲಯದ ಆರ್ಚ್ ಕಾಣಿಸ್ತಾ ಇದೆ. ಲೆಫ್ಟಲ್ಲಿ ಇಲ್ಲಿ ರಾಮ್ಲಲ್ಲ ಮೂರ್ತಿ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ, ಇದು ಎದುರುಗಡೆ ಕಾಣಿಸ್ತಾ ಇರೋದು ಮಂತ್ರಾಲಯದ ಆರ್ಚ್. ಆ್ಯಕ್ಚುಲಿ ನಾವು ತುಂಬ ಸಲ ಪ್ಲ್ಯಾನ್ ಮಾಡಿದ್ವಿ ಮಂತ್ರಾಲಯ ಹೋಗಬೇಕು ಅಂತ ಹೇಳ್ಬಿಟ್ಟು, ಬಟ್ ಆಗಲೇ ಇಲ್ಲ. ಅದೇನೋ ಇವತ್ತು ಹಿಂದಿನ ದಿನ ಅಂದ್ಕೊಂಡು ಆಗಲೇ ಹೊರಟ್ಬಿಟ್ವಿ. ನೆಕ್ಸ್ಟ್ ಡೇ ಬೆಳಗ್ಗೆನೆ ಹೊರಟ್ಬಿಡೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ರೈಟ್ ಸೈಡಲ್ಲಿ ಆಂಜನೇಯಂದು ಇತ್ತು, ಬಟ್ ನಮಗೆ ಕ್ಯಾಪ್ಚರ್ ಆಗಲಿಲ್ಲ, ಕ್ಯಾಮ್ರಾದಲ್ಲಿ ಸಿಗಲಿಲ್ಲ ನನಗೆ. ಹಾಗೆ ಆರ್ಚಿಂದ ಒಳಗಡೆ ಬಂದು ಮುಂದೆ ಬಂದರೆ ಇಲ್ಲಿ ಒಂದು ಸರ್ಕಲಲ್ಲಿ ರಾಯರ ಮೂರ್ತಿ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ನೋಡಿ. ಮಂತ್ರಾಲಯ ರೀಚ್ ಆಗಿದ್ದಾಗ ನಾವು ಮಧ್ಯಾಹ್ನ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನಮಗೆ ಆವಾಗ ದರ್ಶನ ಸಿಗೋದಿಲ್ಲ ಅಂತ ಹೇಳಿ ರೂಮ್ಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಬಂದ್ವಿ ಸಂಜೆ ಇಲ್ಲಿಗೆ ರಾಯರ ದರ್ಶನಕ್ಕೆ. ಮಠ ಆವಾಗ ಓಪನ್ ಆಗಿರತ್ತೆ ಅಂತ ಹೇಳ್ಬಿಟ್ಟು. ಈಗ ಬನ್ನಿ ಒಳಗಡೆ ಹೋಗ್ಬಿಟ್ಟು ಬೃಂದಾವನ ದರ್ಶನ ಮಾಡ್ಕೊಂಡು ಬರೋಣ. ಇದು ಫಸ್ಟ್ ಟೈಮ್ ನಾವು ಪಾಪುನ ಕರ್ಕೊಂಡು ಬರ್ತಾ ಇರೋದು ಮಂತ್ರಾಲಯಕ್ಕೆ. ಬೃಂದಾವನದ ಹತ್ರ ನಾವು ವಿಡಿಯೋ ಮಾಡೋ ಹಾಗಿರ್ಲಿಲ್ಲ, ಸೊ ಅದಕ್ಕೋಸ್ಕರ ನಾನಿಲ್ಲಿ ಯಾವುದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಪ್ರತಿದಿನ ಸಂಜೆ ಮಂತ್ರಾಲಯದಲ್ಲಿ ರಥಸೇವೆ ಇರುತ್ತೆ. ಯಾರ್ಯಾರು ರಥಸೇವೆ ಕೊಟ್ಟಿರ್ತಾರೆ ಅವ್ರಿಗೆಲ್ಲ ಇಲ್ಲಿ ಸಾಮೂಹಿಕ ಸಂಕಲ್ಪಕ್ಕೆ ಕೂರಿಸಿದ್ರು. ಇದನ್ನ ಮುಗಿಸ್ಕೊಂಡು ಇಲ್ಲಿ ಅಕ್ಷತೆ ಕೊಡ್ತಾರೆ, ಅದನ್ನ ತಗೊಂಡೋಗಿ ನಾವು ಯಾವ ರಥದ ಸೇವೆಗೆ ಕೊಟ್ಟಿರ್ತೀವಿ ಅಲ್ಲಿ ಹಾಕಬೇಕು ಅಕ್ಷತೆನ. ನಾವು ಕೊಟ್ಟಿದ್ದಿದ್ದು ನವರತ್ನ ರಥದ ಸೇವೆಗೆ. ಸೊ ನಾವು ಇಲ್ಲಿ ಬಂದ್ಬಿಟ್ಟು ನವರತ್ನ ರಥಕ್ಕೆ ಅಕ್ಷತೆನ ಹಾಕಿದ್ವಿ.
ಬಂದದ್ದು ಇದು ಚಿನ್ನದ್ದು ಹಿಂದೆ ಇರೋದು ಅದೇ ಅಂತ ಹೇಳಿದ್ರು.
ಇಲ್ಲಿ ಇಲ್ಲಿ ಈಗ ಎಲ್ಲ ರಥಗಳನ್ನ ತಗೊಂಡ್ ಬಂದು ನಿಲ್ಸಿದ್ದಾರೆ. ಈಗ ಉತ್ಸವ ಮೂರ್ತಿನ ತಗೊಂಡ್ ಬಂದು ಕೂರಿಸ್ಬಿಟ್ಟು ಪೂಜೆನ ಮಾಡ್ತಾ ಇದ್ದಾರೆ. ಇದೆಲ್ಲ ಪೂಜೆನ ಮಾಡಿದ ಮೇಲೆ ರಥನ ಯಾರ್ಯಾರು ಸೇವೆ ಕೊಟ್ಟಿರ್ತಾರೋ ಅವರಿಗೆಲ್ಲ ಕರೆದ್ಬಿಟ್ಟು ಎಳಿಯೋಕೆ ಕೊಡ್ತಾರೆ.
ನಮ್ದು ಈಗ ರಥ ಎಳ್ದಿದ್ದಾಯ್ತು. ರಥ ಎಳೆದ್ಮೇಲೆ ಇಲ್ಲಿ ಅಕ್ಷತೆಯನ್ನ ಇಸ್ಕೊಂಡು ಇಲ್ಲಿ ಬಂದು ಕೂತಿದ್ವಿ. ಇಲ್ಲಿ ಉಯ್ಯಾಲೆ ಸೇವೆ ಮಾಡ್ತಾ ಇದ್ರು ರಾಯರ್ಗೆ, ಅದನ್ನ ನೋಡ್ತಾ ಇದ್ವಿ. ಇದಾದ್ಮೇಲೆ ನಾವು ಗುರುಗಳ ಆಶೀರ್ವಾದ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಸುಬುಧೇಂದ್ರ ತೀರ್ಥ ಅವರ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಹೋದ್ವಿ.
ಅವಳನ್ನ ಕಾಣಿಸ್.
ಗುರುಗಳ ಆಶೀರ್ವಾದ ಪಡ್ಕೊಂಡು ಮಂತ್ರಾಕ್ಷತೆನ ಇಸ್ಕೊಂಡು ನಾವು ಮತ್ತೆ ಪ್ರಸಾದ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದ್ವಿ.
ಈ ಕಡೆ ಬರ್ಬೇಕನ್ಸುತ್ತೆ.
ಹಾಂ, ಬಂದೆ ಬಂದೆ, ಒಂದು ನಿಮಿಷ. ಸಮಯ ಈ ಕಡೆ ನೋಡಿ ಸಮಯ.
ಪ್ರಸಾದ ಇಸ್ಕೊಂಡಾದ್ಮೇಲೆ ನಾವು ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಈಗ ಊಟದ ಹಾಲಿಗೆ ಬಂದಿದ್ದೀವಿ. ಇದೆಲ್ಲ ಮುಗಿಸ್ಕೊಂಡ ಪೂಜೆ ಎಲ್ಲ ಆದಮೇಲೆ ನಾಳೆ ಬೆಳಗ್ಗೆ ನಾವು ಇಲ್ಲಿಂದ ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ, ಅರ್ಲಿ ಮಾರ್ನಿಂಗ್ ಏನೇನೆ. ಇದಾಗಿತ್ತು ನಮ್ಮ ಮಂತ್ರಾಲಯದ ರಾಯರ ದರ್ಶನದ ವ್ಲಾಗ್. ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ನನ್ನ ಇನ್ನೂ ಹಳೆಯ ವೀಡಿಯೋಸ್ ಯಾರಾದರೂ ನೋಡಿಲ್ಲ ಅಂದರೆ ಅವನ್ನು ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟಾಟಾ, ಬೈ, ಟೇಕ್ ಕೇರ್.